ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಚೀನಾ ಅನ್ನೋ ದೇಶವನ್ನು ಯಾವುದೇ ಕಾರಣಕ್ಕೂ ಭಾರತ ನಂಬೋದಕ್ಕೆ ಅರ್ಹವಲ್ಲದ ಕುತಂತ್ರಿ ದೇಶ. ಚೀನಾ ಭಾರತದ ಮೇಲೆ ಕಣ್ಣನ್ನು ಇಡೋದಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕೋ ಅವುಗಳನ್ನು ಮಾಡ್ತಾನೇ ಇದೆ. ಈಗ ಭಾರತ ಗಡಿಯಲ್ಲಿ ಸದ್ದಿಲ್ಲದೆ ಗೇಮ್ ಚೇಂಜರ್ ರಸ್ತೆಯನ್ನು ಸಿದ್ಧ ಮಾಡ್ತಾ ಇದೆ. ಪೂರ್ವ ladakh ನ ಗಡಿ ನಿಯಂತ್ರಣ ರೇಖೆಯಲ್ಲಿ ಚೀನಾದ ಕುತಂತ್ರಕ್ಕೆ ಭಾರತ ತನ್ನದೇ ಶೈಲಿಯಲ್ಲಿ ಉತ್ತರವನ್ನು ನೀಡೋಕೆ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಅದರಲ್ಲೂ 2020ರ ಗಾಲ್ವಾನ್ ಸಂಘರ್ಷದ ನಂತರ ಎಚ್ಚೆತ್ತುಕೊಂಡ ಭಾರತ ಗಡಿ ಮೂಲಸೌಕರ್ಯದಲ್ಲಿ ಕ್ರಾಂತಿಕಾರಕ ಹೆಜ್ಜೆಯನ್ನು ಇಟ್ಟಿದೆ. ಚೀನಾದ ಸೈನಿಕರಿಗೆ ಕಣ್ಣಿಗೆ ಕಾಣದಂತೆ ಸೇನೆಗೆ ಅತ್ಯಂತ ವೇಗ ಮತ್ತು ಸುರಕ್ಷಿತವಾಗಿ ladakh ನ ಆಯಕಟ್ಟಿನ ಪ್ರದೇಶ Daulat Beg Oldi ಅಂದರೆ DBO ತಲುಪೋಕೆ ಹೊಸದಾದ ಪರ್ಯಾಯ ಮಾರ್ಗ ಸಿದ್ಧ ಮಾಡ್ತಾ ಇದೆ. ಇದು ಬರೀ ಒಂದು ರಸ್ತೆ ಅಲ್ಲ, ಬದಲಾಗಿ ಕುತಂತ್ರಿ ಚೀನಾದ ಮೇಲೆ ಕಾರ್ಯತಂತ್ರದ ಹಿಡಿತವನ್ನು ಸಾಧಿಸೋಕೆ ಅಂತ ಭಾರತ ಮಾಡ್ತಾ ಇರೋ ದೊಡ್ಡದಾದ ಬ್ರಹ್ಮಾಸ್ತ್ರ. ಇದೊಂದೇ ಆಗಿದ್ರೆ ಪರವಾಗಿಲ್ಲ, ಆದರೆ ಅದರ ಜೊತೆ ದೇಶದ ಅತಿ ಎತ್ತರದ ಏರ್ಫೀಲ್ಡ್ ಒಂದನ್ನು ಕಾರ್ಯಾಚರಣೆಗೆ ಸಿದ್ಧಪಡಿಸ್ತಾ ಇದೆ. ಹಾಗಾದರೆ ಏನಿದು ಭಾರತದ ಗೇಮ್ ಚೇಂಜರ್ ಯೋಜನೆ? ಇದರಿಂದ ಚೀನಾದ ಮೇಲಾಗೋ ಪರಿಣಾಮ ಏನು? ಭಾರತಕ್ಕೆ ಇದರ ಮಹತ್ವ ಎಷ್ಟು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಚೀನಾ ಅಂದರೆ ಕುತಂತ್ರ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅದರಲ್ಲೂ ಇಡೀ ವಿಶ್ವದಲ್ಲಿ ಚೀನಾ ಸೇನೆ ಎರಡನೇ ಸ್ಥಾನದಲ್ಲಿದೆ. ಭಾರತದ ಸುತ್ತಲಿನ ದೇಶಗಳ ಜೊತೆಗೆ ಉತ್ತಮ ಸಂಬಂಧವನ್ನು ಬೆಳೆಸಿಕೊಳ್ತಾ ಒಳಗೊಳಗೆ ಏನು ಬೇಕೋ ಅದಕ್ಕೆ ಲಾಭ ಆಗೋ ರೀತಿ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇರುತ್ತೆ. ಆ ದೇಶಗಳು ಚೀನಾದ ಮಿತ್ರರಾಗ್ತಾ ಭಾರತದ ಶತ್ರುಗಳಾಗ್ತಾ ಇರ್ತಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಏಕಕಾಲದಲ್ಲಿ ಮೂರು ರಾಷ್ಟ್ರಗಳ ಜೊತೆ ನಾವು ಯುದ್ಧವನ್ನು ಮಾಡಬೇಕು ಅನ್ನೋ ಪರಿಸ್ಥಿತಿ ಬರಬಹುದು. ಹಾಗಂತ ಪಾಕಿಸ್ತಾನ, ಬಾಂಗ್ಲಾದೇಶ ಇವುಗಳನ್ನು ನೋಡಿ ನಮ್ಮ ಸೇನೆ ಉತ್ತಮವಾಗಿದೆ ಅಂದುಕೊಂಡ್ರೆ ಸಾಕಾಗಲ್ಲ. ಅವರ ಮೇಲೆ ಯುದ್ಧವನ್ನು ಗೆದ್ದಾಗ ಖುಷಿ ಪಟ್ಟರೆ ಆಗಲ್ಲ. ನಮ್ಮ ಗಡಿಯನ್ನು ತಲುಪೋಕೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು ಅದ್ಭುತ ಅನ್ನೋದನ್ನ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಯಾವಾಗಲೂ ನಮ್ಮ ದೇಶಕ್ಕೆ ನಿಜವಾದ ಶತ್ರು ಅಂದರೆ ಅದು ಚೀನಾ. ಯಾಕಂದರೆ ಚೀನಾ ನೇರವಾಗಿ ಯುದ್ಧವನ್ನು ಮಾಡಲ್ಲ ನಿಜ, ಆದರೆ ಪಾಕಿಸ್ತಾನ ಮತ್ತೆ ಬಾಂಗ್ಲಾವನ್ನ ಯುದ್ಧ ಮಾಡೋ ಹಾಗೆ ಮಾಡುತ್ತೆ. ಜೊತೆಗೆ ಅವರಿಗೆ ಬೇಕಾಗಿರೋ ಶಸ್ತ್ರಾಸ್ತ್ರಗಳ ಪೂರೈಕೆಯನ್ನು ಮಾಡುತ್ತೆ. ಮುಂದೆ ಅಂತಹ ಯಾವುದೇ ಸಂದರ್ಭ ಬಂದಾಗ ಚೈನಾ ಭಾರತದ ವಿರುದ್ಧ ಯುದ್ಧವನ್ನು ಮಾಡಬಾರ್ದು ಅಂತ ಏನಿಲ್ಲ, ಅವರು ಮಾಡಲ್ಲ ಅಂತ ಎಲ್ಲೂ ಹೇಳಿಲ್ಲ. ಹಾಗೇನಾದರೂ ಏಕಕಾಲದಲ್ಲಿ ಮೂರು ರಾಷ್ಟ್ರಗಳ ವಿರುದ್ಧ ಯುದ್ಧ ಮಾಡೋ ಸಮಯ ಬಂದರೂ ಬರಬಹುದು. ಅದರಲ್ಲೂ 2020ರ ಗಲ್ವಾನ್ ಸಂಘರ್ಷದ ನಂತರ ಭಾರತ ಚೀನಾ ಗಡಿಯಲ್ಲಿ ಬಹಳಷ್ಟು ಮೂಲ ಸೌಕರ್ಯಗಳನ್ನು ಮಾಡಿಕೊಳ್ತಾ ಇದೆ. ಯಾಕಂದರೆ ವೇಗವಾಗಿ ಗಡಿಯನ್ನು ತಲುಪೋಕೆ ಬೇಕಾದ ರಸ್ತೆ ವ್ಯವಸ್ಥೆ, ಯುದ್ಧ ವಿಮಾನಗಳಿಗೆ ಬೇಕಾಗಿರೋ ಅತಿ ಎತ್ತರದ ಏರ್ಫೀಲ್ಡ್, ಹೀಗೆ ಕೆಲವೊಂದನ್ನು ಮಾಡಿಕೊಳ್ತಾ ಇದೆ. ಹಾಗೆಯೇ ಈಗ ladakh ನಲ್ಲೂ ಭಾರತದ ಒಂದು ಅದ್ಭುತವನ್ನೇ ಮಾಡ್ತಾ ಇದೆ ಅಂದರೆ ತಪ್ಪಾಗಲ್ಲ.
ನಿಜ. ಇದೊಂದು ಭಾರತದ ಆತ್ಮವಿಶ್ವಾಸವನ್ನ ದುಪ್ಪಟ್ಟು ಮಾಡೋ, ದೇಶದ ಗಡಿ ಭದ್ರತೆಯನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗೋ ಮಹತ್ವದ ಬೆಳವಣಿಗೆ. ladakh ನ Daulat Beg Oldi ಅಂದ್ರೆ DBO ಭಾರತಕ್ಕೆ ಅತ್ಯಂತ ಮುಖ್ಯವಾದ ಸೇನಾ ನೆಲೆ. ಆದರೆ ಇಲ್ಲಿಯವರೆಗೆ ಈ ಪ್ರದೇಶವನ್ನು ತಲುಪೋಕೆ ಇದ್ದದ್ದು ಕೇವಲ ಒಂದೇ ಒಂದು ರಸ್ತೆ, ಅದೇ ಡರ್ಬಿಕ್ ಶಿಯೋಕ್ DBO ರಸ್ತೆ. ಈ ರಸ್ತೆಯಲ್ಲಿ ದೊಡ್ಡ ಸವಾಲು ಅಂದ್ರೆ ಇದು ಚೀನಾದ ಗಡಿಗೆ ತೀರಾ ಹತ್ತಿರದಲ್ಲಿ ಹಾದು ಹೋಗುತ್ತೆ. ಇದರಿಂದ ಚೀನಾಗೆ ನಮ್ಮ ಸೇನೆಯ ಪ್ರತಿಯೊಂದು ಚಲನವಲನಗಳನ್ನ, ಸೈನಿಕರ ಸಾಗಾಟ, ಶಸ್ತ್ರಾಸ್ತ್ರಗಳ ರವಾನೆಗಳನ್ನ ತಾನು ತನ್ನದೇ ಗಡಿಯಿಂದ ನೋಡೋ ಅಪಾಯ ಅಂತೂ ಇತ್ತು. ಈ ಅಪಾಯವನ್ನ ನಿವಾರಣೆ ಮಾಡೋಕೆ ಭಾರತದ ಗಡಿ ನಿಯಂತ್ರಣ ರಸ್ತೆಗಳ ಸಂಸ್ಥೆ ಈಗ ಯುದ್ಧೋಪಾದಿಯಲ್ಲಿ ಹೊಸ ರಸ್ತೆಯನ್ನ ನಿರ್ಮಾಣ ಮಾಡ್ತಾ ಇದೆ. ಪೂರ್ವ ladakh ನ 255 ಕಿಲೋಮೀಟರ್ ಉದ್ದದ ಡರ್ಬಾಕ್ಷಿಯಾಕ್ ದೌಲತ್ ಓಲ್ಡಿ ಅಂದ್ರೆ DSDBO ರಸ್ತೆಯನ್ನ ಈಗ ಕ್ಲಾಸ್ 70 ದರ್ಜೆಗೆ ಏರಿಸಲಾಗ್ತಾ ಇದೆ. ಇಲ್ಲಿ ಕ್ಲಾಸ್ 70 ಅಂದ್ರೆ ಇದೊಂದು ಸಾಮಾನ್ಯ ರಸ್ತೆ ಅಲ್ಲ, ಬದಲಾಗಿ 70 ಟನ್ಗಳಷ್ಟು ತೂಕವನ್ನು ಹೊತ್ತೊಯ್ಯಬಲ್ಲ ರಸ್ತೆ ಆಗಿರುತ್ತೆ. ಈ ರಸ್ತೆಯಲ್ಲಿ ಭಾರತದ ಸೇನೆಯ ಬೃಹತ್ ಟ್ಯಾಂಕ್ಗಳು, ದೂರಗಾಮಿ ಕ್ಷಿಪಣಿಗಳನ್ನು ಸಾಗಿಸಬಲ್ಲ ಭಾರಿ ವಾಹನಗಳು ಈ ರಸ್ತೆ ಮಾರ್ಗವಾಗಿ ಸುಲಭವಾಗಿ ಚಲಿಸಬಹುದಾದ ರಸ್ತೆ. ಈ ಮಾರ್ಗದಲ್ಲಿರೋ ಎಲ್ಲ 37 ರಸ್ತೆಗಳನ್ನು ಕ್ಲಾಸ್ 70 ದರ್ಜೆಗೆ ಏರಿಸಲಾಗ್ತಾ ಇದೆ. ಇದರಿಂದ ಚೀನಾದ ಕಣ್ಗಾವಲಿಂದ ಮುಕ್ತಿ ಸಿಗತ್ತೆ. ಯಾಕಂದ್ರೆ ಈ ಹೊಸ ಮಾರ್ಗ ಏನಿದೆ ಇದು ಸಾಸೋಮಾ, ಸಾಸಿರ್ಲಾ, ಸಸೀರ್ ಬ್ರಾಂಕ್ಸ್, ಗಪ್ಷನ್ ಮೂಲಕ ದೌಲತ್ ಬೇಗ್ ಓಲ್ಡಿಯನ್ನು ಸಂಪರ್ಕಿಸುತ್ತೆ. ಇದು ಚೀನಾದ ಗಡಿಯಿಂದ ಬಹಳ ದೂರದಲ್ಲಿ, ಅದರಲ್ಲೂ ಪರ್ವತಗಳ ಮರೆಯಲ್ಲಿ ಹಾದು ಹೋಗುತ್ತೆ. ಇದರಿಂದ ನಮ್ಮ ಸೇನೆಯ ಚಲನವಲನಗಳು ಚೀನಾದ ಕಣ್ಣಿಗೆ ಬೀಳೋದಕ್ಕೆ ಸಾಧ್ಯವೇ ಇಲ್ಲ. ಇದು ನಮ್ಮ ಸೇನೆಯ ಕಾರ್ಯಾಚರಣೆಯ ಗೌಪ್ಯತೆಯನ್ನು ಕಾಪಾಡುತ್ತೆ. ಇದರಿಂದ ಶತ್ರು ದೇಶ ಚೀನಾಗೆ ಭಾರತೀಯ ಸೇನೆ ಏನನ್ನ ಮಾಡ್ತಾ ಇದೆ ಅನ್ನೋದು ಗೊತ್ತಾಗೋದೇ ಇಲ್ಲ. ಇನ್ನು ಈ ಹೊಸ 135 ಕಿಲೋಮೀಟರ್ ರಸ್ತೆ ಲೇಹ್ನಿಂದ DBOಗೆ ಇರೋ ಒಟ್ಟು ದೂರವನ್ನ 79 ಕಿಲೋಮೀಟರ್ ಕಡಿಮೆ ಮಾಡಿದೆ. ಇದಿಷ್ಟೇ ಅಲ್ಲದೆ ಈ ಹಿಂದೆ ಇದೇ DBO ತಲುಪೋಕೆ ನಮ್ಮ ಸೇನೆಗೆ ಸುಮಾರು 48 ಗಂಟೆಗಳ ಕಾಲಾವಕಾಶ ಬೇಕಾಗ್ತಾ ಇತ್ತು. ಆದರೆ ಈ ಹೊಸ ರಸ್ತೆ ಕಾರ್ಯ ಮುಕ್ತಾಯ ಆದರೆ ಕೇವಲ 11 ಗಂಟೆಗಳಲ್ಲಿ DBO ತಲುಪಬಹುದಾಗುತ್ತೆ. ಇದು ತುರ್ತು ಸಂದರ್ಭಗಳಲ್ಲಿ ಸೈನಿಕರು ಮತ್ತೆ ಯುದ್ಧೋಪಕರಣಗಳನ್ನು ಅತಿ ವೇಗವಾಗಿ ನಮ್ಮ ಗಡಿಗೆ ತಲುಪಿಸೋಕೆ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ಭಾರತದ ಪಾಲಿನ ಗೇಮ್ ಚೇಂಜರ್ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ ಗೆಳೆಯರೆ. ಇನ್ನು ಈ ರಸ್ತೆ ಸಿಯಾಚಿನ್ ಬೇಸ್ ಕ್ಯಾಂಪ್ಗೆ ಹತ್ತಿರದಲ್ಲಿರೋ ನುಬ್ರಾ ಕಣಿವೆಯ ಸಸೋಮಾದಿಂದ ಶುರುವಾಗುತ್ತೆ. ಇದರಿಂದ ಲೇಹ್ ಪಟ್ಟಣವನ್ನ ಪ್ರವೇಶ ಮಾಡದೆ ನೇರವಾಗಿ DBO ಸಂಪರ್ಕವನ್ನು ಸಾಧಿಸೋ ರಸ್ತೆಯಾಗಿರುತ್ತೆ. ಇದು ಲೇಹ್ ಮೇಲಿನ ಒತ್ತಡವನ್ನು ಕಡಿಮೆ ಮಾಡೋದ್ರ ಜೊತೆಗೆ ಸೇನೆಯ ಲಾಜಿಸ್ಟಿಕ್ ಸರಪಳಿಯನ್ನ ಇನ್ನೂ ಸುಗಮಗೊಳಿಸುತ್ತೆ. ಇನ್ನು ಈ Daulat Beg Oldi ಯಾಕೆ ನಮ್ಮ ದೇಶಕ್ಕೆ ಇಷ್ಟೊಂದು ಮುಖ್ಯ ಅಂದ್ರೆ, ಇದು ಜಗತ್ತಿನ ಅತಿ ಎತ್ತರದ ಏರ್ ಸ್ಟ್ರಿಪ್ ಆಗಿರೋದು. DBOದಲ್ಲಿ 1614 ಅಡಿ ಎತ್ತರದಲ್ಲಿ ವಿಶ್ವದ ಅತಿ ಎತ್ತರದ ವಾಯುನೆಲೆ ಇದೆ. ಇಲ್ಲಿಂದ ಭಾರತೀಯ ವಾಯುಪಡೆ ಭಾರಿ ಗಾತ್ರದ ಸಾರಿಗೆ ವಿಮಾನಗಳನ್ನು ಕೂಡ ನಿರ್ವಹಿಸೋಕೆ ಸುಗಮವಾಗುತ್ತೆ. ಇದು ತುರ್ತು ಸಂದರ್ಭದಲ್ಲಿ ಗಡಿಗೆ ಸೈನಿಕರನ್ನ ಮತ್ತೆ ಶಸ್ತ್ರಾಸ್ತ್ರಗಳನ್ನ ತಲುಪಿಸೋಕೆ ಸುಲಭ ಮಾಡಿಕೊಡುತ್ತೆ. ಅದರ ಅಗತ್ಯ ಕೂಡ ನಮ್ಮ ಸೇನೆಗೆ ಇತ್ತು. ಈ ಪ್ರದೇಶ ಚೀನಾದ ಗಡಿಯ ಕರಕೋರಂ ಪಾಸ್ಗೆ ತುಂಬಾ ಹತ್ತಿರದಲ್ಲಿ ಇದೆ. ಅದು ಸಾಲದು ಅಂತ ಚೀನಾ ಆಗಾಗ ಇದು ನಮ್ಮದು ಅಂತ ಖ್ಯಾತಿಯನ್ನ ಮಾಡ್ತಾ ಇರೋ ವಿವಾದಿತ ಡೆಕ್ಸನ್ ಪ್ರಾಂತ್ಯದ ಮೇಲೆ ಹಿಡಿತವನ್ನ ಸಾಧಿಸೋಕೆ ಅತ್ಯಂತ ಪ್ರಮುಖವಾದ ಸ್ಥಳ ಕೂಡ ಹೌದು. ಈ ಹೊಸ ರಸ್ತೆ ಡೆಪ್ಸಾಂಗ್ನಲ್ಲಿ ಭಾರತೀಯ ಸೇನೆ ಮತ್ತು ಭಾರತದ ಹಿಡಿತವನ್ನ ಇನ್ನಷ್ಟು ಬಿಗಿಗೊಳಿಸುತ್ತೆ. ಇನ್ನು ಈ ರಸ್ತೆಯನ್ನ ಯಾವುದೋ ರಸ್ತೆಯನ್ನ ನಿರ್ಮಾಣ ಮಾಡಿದ ಹಾಗೆ ಮಾಡ್ತಾ ಇಲ್ಲ. ಅದರ ಬದಲಾಗಿ ಭವಿಷ್ಯದಲ್ಲಿ ಭಾರತಕ್ಕೆ ಬರಬಹುದಾದ ಯುದ್ಧ ಸವಾಲುಗಳನ್ನು ಗಮನದಲ್ಲಿಟ್ಟುಕೊಂಡು ಅತ್ಯಂತ ಬಲಿಷ್ಠವಾಗಿ ನಿರ್ಮಾಣ ಮಾಡಲಾಗ್ತಾ ಇದೆ. ನಿಜ, ರಕ್ಷಣಾ ಮೂಲಗಳ ಪ್ರಕಾರ ಈ ಹೊಸ ಮಾರ್ಗದಲ್ಲಿ ಬರೋ ಪ್ರಮುಖ 9 ಸೇತುವೆ ಮಾರ್ಗಗಳನ್ನ BRO ಮೇಲ್ದರ್ಜೆಗೆ ಏರಿಸಿದೆ. ಈ ಹಿಂದೆ 40 ಟನ್ ಹೊತ್ತೊಯ್ಯೋ ಸಾಮರ್ಥ್ಯ ಇದ್ದ ಸೇತುವೆಗಳನ್ನ ಈಗ 70 ಟನ್ ಸಾಮರ್ಥ್ಯಕ್ಕೆ ಹೆಚ್ಚಿಸಲಾಗಿದೆ. ಇದರಿಂದ ಓಪರ್ಸ್ನಂತ ಭಾರಿ ಫಿರಂಗಿಗಳು, ಟ್ಯಾಂಕರ್ಗಳು ಹೀಗೆ ಇನ್ನೂ ಬಹಳಷ್ಟು ಸೇನಾ ವಾಹನಗಳನ್ನು ಸುಲಭವಾಗಿ ಗಡಿಗೆ ಸಾಗಿಸಬಹುದು. ಈಗಾಗಲೇ ಈ ಮಾರ್ಗಗಳಲ್ಲಿ ಓಪರ್ಸ್ ಫಿರಂಗಿಗಳ ಯಶಸ್ವಿ ಪರೀಕ್ಷೆಗಳನ್ನು ಭಾರತ ಮಾಡಿ ಮುಗಿಸಿದೆ. ಈ ಬೃಹತ್ ಯೋಜನೆಯನ್ನ BROನ 2 ವಿಭಾಗಗಳು ನಿರ್ವಹಿಸ್ತಾ ಇವೆ. ಪ್ರಾಜೆಕ್ಟ್ ವಿಜೇತ್ ತಂಡ ಸಸೋಮದಿಂದ ಸಾಸರ್ವರೆಗೆ ಕಠಿಣವಾದ ಭಾಗವನ್ನು ನಿರ್ಮಾಣ ಮಾಡ್ತಾ ಇದ್ರೆ, ಪ್ರಾಜೆಕ್ಟ್ ಹಿಮಾಂಗ್ ತಂಡ ಅಲ್ಲಿಂದ ಮುಂದಕ್ಕೆ DBOವರೆಗಿನ ರಸ್ತೆಯ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ಕೊಂಡಿದೆ. ಈ ಯೋಜನೆಯ ವೆಚ್ಚ ಸುಮಾರು 500 ಕೋಟಿ ರೂಪಾಯಿ ಅನ್ನೋದನ್ನು ಹೇಳಲಾಗತ್ತೆ. ಇನ್ನು ಈ ರಸ್ತೆಯ ನಿರ್ಮಾಣ ಅನ್ನೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಈ ರಸ್ತೆ ಸಮುದ್ರ ಮಟ್ಟದಿಂದ ಸುಮಾರು 17,000 ಅಡಿಗಳಿಗಿಂತ ಹೆಚ್ಚಿನ ಎತ್ತರದಲ್ಲಿ ಇದೆ. ಸಾಸಿರ್ಲಾ ಪಾಸ್ ಒಂದೇ ಸುಮಾರು 17,600 ಅಡಿಗಳಷ್ಟು ಎತ್ತರದಲ್ಲಿದೆ. ಅಂದರೆ ಅಲ್ಲಿ ಕೆಲಸವನ್ನು ಮಾಡೋದು ಅದೆಷ್ಟು ಕಠಿಣ ಅನ್ನೋದನ್ನು ಯೋಚನೆಯನ್ನ ಮಾಡಿ. ಈ ಪ್ರದೇಶದಲ್ಲಿ ತಾಪಮಾನ ಅನ್ನೋದು ಕೂಡ ಮೈನಸ್ ಡಿಗ್ರಿಗಳಿಗೆ ಇಳಿಯುತ್ತೆ. ಇಲ್ಲಿ ರಕ್ತವನ್ನೇ ಹೆಪ್ಪುಗಟ್ಟಿಸೋ ಚಳಿ, ಭಾರಿ ಹಿಮಪಾತ. ಇದರ ಜೊತೆಗೆ ಹಿಮಪಾತ ಅನ್ನೋದು ಸಾಮಾನ್ಯ. ಹಿಂಗಾಗಿ ಇಲ್ಲಿ ವರ್ಷದಲ್ಲಿ ಕೇವಲ 5ರಿಂದ 6 ತಿಂಗಳು ಅಂದರೆ ಬೇಸಿಗೆ ಕಾಲದಲ್ಲಿ ಮಾತ್ರ ನಿರ್ಮಾಣ ಕಾರ್ಯವನ್ನು ಮಾಡಲಾಗತ್ತೆ. ಇನ್ನು 17,000 ಅಡಿಗಳಷ್ಟು ಎತ್ತರದಲ್ಲಿ ಆಮ್ಲಜನಕದ ಪ್ರಮಾಣ ಕೂಡ ಬಹಳಷ್ಟು ಕಡಿಮೆ ಇರುತ್ತೆ. ಇದು ಕೆಲಸವನ್ನು ಮಾಡೋ ಎಲ್ಲ ಕಾರ್ಮಿಕರ ಆರೋಗ್ಯದ ಮೇಲೆ ತೀರಾ ಪರಿಣಾಮವನ್ನು ಉಂಟು ಮಾಡುತ್ತೆ. ಈ ಸಮಸ್ಯೆ ಪರಿಹಾರ ಮಾಡೋಕೆ BRO ಒಂದು ವಿನೂತನವಾದ ಪರಿಹಾರವನ್ನು ಕಂಡುಕೊಂಡಿದೆ. ಅಲ್ಲಿ ಕಾರ್ಮಿಕರಿಗಾಗಿ ಆಕ್ಸಿಜನ್ ಕೆಫೆಗಳನ್ನು ಸ್ಥಾಪಿಸಲಾಗಿದೆ. ಆ ಕೆಫೆಗಳಲ್ಲಿ ಕಾರ್ಮಿಕರು ವಿಶ್ರಾಂತಿ ಪಡೆಯಬಹುದು. ಅಗತ್ಯ ಇದ್ದಾಗ ಆಮ್ಲಜನಕ ಪಡೆದು ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. BROದ ಈ ಹಿಮಯೋಧರು ದೇಶದ ಭದ್ರತೆಗಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಇಂತಹ ಮಹತ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಗೆಳೆಯರೆ, ಚಳಿಗಾಲದಲ್ಲಿ ಬಹಳಷ್ಟು ಹಿಮಪಾತ ಈ ಭಾಗದಲ್ಲೇ ಆಗತ್ತೆ. ಅದರಿಂದ ಸಾಸಿರ್ಲಾ ಪಾಸ್ ಮುಚ್ಚಿ ಹೋಗುತ್ತೆ. ಇದರಿಂದ ಹೊಸ ರಸ್ತೆ ವರ್ಷ ಪೂರ್ತಿ ಬಳಕೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹಾಗಾಗಿ ಈ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹಾರ ಮಾಡೋದಕ್ಕೆ ಸಾಸಿರ್ಲಾ ಪಾಸ್ ಕೆಳಗೆ ಸುಮಾರು 8 ಕಿಲೋಮೀಟರ್ ಸುರಂಗ ಮಾರ್ಗವನ್ನು ನಿರ್ಮಿಸೋಕೆ ವಿವರವಾದ ಯೋಜನಾ ವರದಿಯನ್ನು ಸಿದ್ಧಪಡಿಸಲಾಗ್ತಾ ಇದೆ. ಈ ಸುರಂಗ ಮಾರ್ಗ ನಿರ್ಮಾಣ ಆದರೆ ವರ್ಷದ ಎಲ್ಲ ಋತುಗಳಲ್ಲಿ 365 ದಿನಗಳು ಸೇವೆಗೆ ಲಭ್ಯ ಆಗೋ ಒಂದು ರಸ್ತೆ ಆಗತ್ತೆ.
ಇದು ಭಾರತದ ಗಡಿ ಭದ್ರತೆಗೆ ದೊಡ್ಡದಾದ ಶಕ್ತಿಯನ್ನು ತುಂಬುತ್ತೆ. ಇನ್ನು ಪೂರ್ವ ladakh ನ ವಾಸ್ತವ ನಿಯಂತ್ರಣ ರೇಖೆಯಲ್ಲಿ ಭಾರತ ನಿರ್ಮಿಸ್ತಾ ಇರೋ ಜಗತ್ತಿನ ಅತಿ ಎತ್ತರದ ವಾಯುನೆಲೆ ಇದೇ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಸಂಪೂರ್ಣವಾಗಿ ಕಾರ್ಯಾಚರಣೆಗೆ ಸಿದ್ಧವಾಗುತ್ತೆ. ಚೀನಾದ ಉಪಟಳ ಮತ್ತು ಕುತಂತ್ರಕ್ಕೆ ಉತ್ತರವನ್ನು ನೀಡೋದಕ್ಕೆ ಭಾರತೀಯ ಸೇನೆಗೆ ಒಂದು ವ್ಯೂಹದ ಶಕ್ತಿ ಆಗತ್ತೆ. ಸಮುದ್ರ ಮಟ್ಟದಿಂದ ಸುಮಾರು 17,000 ಅಡಿ ಎತ್ತರದಲ್ಲಿರೋ ಈ ಪ್ರದೇಶ ಚೀನಾದ ಗಡಿಗೆ ಸಮೀಪದಲ್ಲಿದೆ. ಇಲ್ಲಿ ಭಾರತೀಯ ವಾಯುಪಡೆ ಮತ್ತು ಗಡಿ ರಸ್ತೆಗಳ ಸಂಸ್ಥೆ ಜಂಟಿಯಾಗಿ ಅತ್ಯಾಧುನಿಕ ವಾಯುನೆಲೆಯನ್ನು ನಿರ್ಮಾಣ ಮಾಡ್ತಾ ಇವೆ. ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ಕೆಲವೇ ಕೆಲವು ಕ್ಷಣಗಳಲ್ಲಿ ಸೈನಿಕರನ್ನ, ಶಸ್ತ್ರಾಸ್ತ್ರ ಮತ್ತು ಬೇಕಾದ ಆಯುಧಗಳನ್ನು, ಸಾಮಗ್ರಿಗಳನ್ನು ಗಡಿಗೆ ಸಾಗಿಸೋಕೆ ಸುಲಭವಾಗತ್ತೆ. ಒಟ್ಟಿನಲ್ಲಿ ಭಾರತ ಗಲ್ವಾನ್ ಸಂಘರ್ಷದ ನಂತರ ಸೇನೆಯ ಬಲವನ್ನು ಹೆಚ್ಚಿಸೋದ್ರ ಜೊತೆಗೆ ಗಡಿಯಲ್ಲಿ ಮೂಲಭೂತವಾದ ಸೌಕರ್ಯಗಳನ್ನು ಅತಿ ವೇಗವಾಗಿ ಅಭಿವೃದ್ಧಿಪಡಿಸ್ತಾ ಚೀನಾಗೆ ದೊಡ್ಡದಾದ ಸಂದೇಶವನ್ನು ರವಾನೆ ಮಾಡ್ತಾ ಇದೆ. ಇದರ ಜೊತೆಗೆ ಭಾರತ ಚೀನಾದ ಮೇಲೆ ಹಿಡಿತವನ್ನು ಇನ್ನೂ ಬಿಗಿಗೊಳಿಸೋಕೆ ಸಹಾಯವನ್ನ ಮಾಡುತ್ತೆ. ಇದು ಕೇವಲ ಕಾಂಕ್ರೀಟ್ ಮತ್ತು ಡಾಂಬರ್ ರಸ್ತೆ ಅಲ್ಲ, ಭಾರತದ ಸಂಕಲ್ಪ, ದೂರದೃಷ್ಟಿ ಮತ್ತೆ ನವಭಾರತದ ಪ್ರತೀಕ, ಭಾರತದ ರಕ್ಷಣಾ ಸಿದ್ಧತೆಯ ಹೊಸ ಮೈಲಿಗಲ್ಲು. ಈ ರಸ್ತೆ ಗಡಿಯಲ್ಲಿ ಸೈನಿಕರಿಗೆ ಮನೋಬಲವನ್ನು ನೀಡೋದ್ರ ಜೊತೆಗೆ ಯಾವುದೇ ಪರಿಸ್ಥಿತಿಯನ್ನು ಎದುರಿಸೋಕೆ ಭಾರತ ಶಕ್ತವಾಗಿದೆ ಅನ್ನೋ ಸಂದೇಶವನ್ನ ಕುತಂತ್ರಿ ಚೀನಾಗೆ ರವಾನೆಯನ್ನ ಮಾಡಿದಂತಾಗಿದೆ. ಏನೇ ಆದರೂ ಭಾರತದ ರಕ್ಷಣೆ ಮತ್ತೆ ಸೇನೆಗೆ ಇಂತಹ ರಸ್ತೆಗಳ ಅವಶ್ಯಕತೆ ಇದ್ದೇ ಇದೆ. ಇನ್ನಷ್ಟು ಇಂತಹ ರಸ್ತೆಗಳು ಗಡಿ ಪ್ರದೇಶದಲ್ಲಿ ಆಗಿ ಭಾರತ ಇನ್ನಷ್ಟು ಗಟ್ಟಿಗೊಳ್ಳಲಿ ಅನ್ನೋದೇ ನಮ್ಮ ಆಶಯ ಕೂಡ. ಇದು ಗೆಳೆಯರೆ, ಭಾರತದ ಗೇಮ್ ಚೇಂಜರ್ ರಸ್ತೆಯ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.